Hi friends, welcome to unboxing Kannada. ನಾವಿವತ್ತು ಎಲೆಕ್ಷನ್ ಒಂದು ಗೌಜಿಯಲ್ಲಿರೋದಾಯ್ತಾ, ಅಂದರೆ ನಮ್ಮ ಒಂದು ಭಾರತದ ಒಂದು ಸಂಭ್ರಮ. ಯಾಕಂದರೆ ನಮ್ಮ 5 ವರ್ಷದ ಒಂದು ಪ್ರಧಾನಿಯನ್ನು ನಾವು ನೇಮಿಸುವಂತಹ ಒಂದು ಚುನಾವಣೆ ಇದು. ಒಂದು ಹಬ್ಬದ ವಾತಾವರಣ ಇವತ್ತು. ನಾವು ವರದಿಗಾರಿಕೆಗೆ ನಮ್ಮ ಒಂದು ಗ್ರಾಮೀಣ ಭಾಗದಲ್ಲಿ ನಾವು ಹೋಗ್ತಾ ಇದ್ದೇವೆ. 4 ಜನ ಸ್ನೇಹಿತರ ಜೊತೆಗೆ ಹೋಗ್ತಾ ಇರುವಂಥದ್ದು. ಹೇಗೆಲ್ಲ ಇದೆ ನಮ್ಮ ಏರಿಯಾದಲ್ಲಿ ಎಲ್ಲ ವಿಚಾರಗಳನ್ನು, ಅಂದರೆ ಈ ಚುನಾವಣೆಯ ಕಾವು ಹೇಗಿದೆ, ಶಾಂತಿಯುತ ಮತದಾನ ಆಗ್ತಾ ಇದೆಯಾ ಅಲ್ಲ ಏನಾದರೂ ಗೊಂದಲಗಳು ಇದೆಯಾ, ಎಲ್ಲ ವಿಚಾರಗಳನ್ನು ಹಂಚ್ತಾ ಹೋಗ್ತೀವಿ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ ಅಂತ ಹೇಳ್ತಾ, ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಂದುವರಿಸ್ಕೊಂಡು ಹೋಗೋಣ ಬನ್ನಿ.
ವಿಜಯರೇ ಹೇಳಿ, ಏನಾಯ್ತು?
ಈಗ ನಾವು ಫಸ್ಟಿಗೆ ಕೋಡಿಂಬಾಲ, ಮಡ್ಯಡ್ಕ, ಒಂತ್ರಡ್ಕ ಮತಗಟ್ಟೆ ಬಂದೆವು.
ಬಂದೆವು.
ಎಲ್ಲ ಕಡೆ ಶಾಂತಿಯುತವಾಗಿ ಮತದಾನ ನಡೀತಿದೆ.
ಅದೇ
ಮಡ್ಯಡ್ಕದಲ್ಲಿ ಒಂದು ವಿಶೇಷತೆ ಇತ್ತು. ಯಾಕಂದ್ರೆ ಮತಗಟ್ಟೆ ಎಲ್ಲ ಬೂತಲ್ಲಿ ಮಕ್ಕಳು, ಅಪ್ರಾಪ್ತ ಮಕ್ಕಳು ಇದು ಮಾಡ್ತ ಅಂದ್ರೆ ಬೂತಲ್ಲಿ ಇದ್ರು.
ಅಪ್ರಾಪ್ತ ಸಣ್ಣ ಮಕ್ಕಳು
ಒಂದು ಪಾರ್ಟಿಯ
ಬೂತಲ್ಲಿ ಕೂತ್ಕೊಂಡು ಒಂದು ಪಕ್ಷದ ಪರವಾಗಿ ಶಾಲು ಟೋಪಿ ಎಲ್ಲ ಹಾಕೊಂಡು ಮಾತಾಡ್ತಾ ಇದ್ರು.
ಪಕ್ಷದ ಶಾಲು ಎಲ್ಲ ಹಾಕಿ. ಅಲ್ಲಿ ಒಂದು ವಿಶೇಷ ಇತ್ತು.
ಅದರ ಮಧ್ಯೆ ಏನಾಯ್ತು ಅಂತ ಹೇಳಿದ್ರೆ, ನಾವು ಹೋಗ್ತಾ ಇರುವಾಗಲೇ ಒಂದು ಗುಂಪು ಮಕ್ಕಳದ್ದು ಬರ್ತಾ ಇತ್ತು ಮಾರ್ಗದಲ್ಲಿ.
ಮತ್ತೆ
ಶಾಲು ಪಕ್ಷದ್ದು ಇದೆಲ್ಲ ಹಾಕಿದ್ರು ಅವರು. ಒಂದು ಪೋಸ್ಟ್ ಕೊಡಿ ಫೋಟೋ ತೆಗೆಯುವ ಅಂತ ಹೇಳುವಾಗ ನಿಂತ್ರು. ಮತ್ತೆ ಅವರಿಗೆ ಗೊತ್ತಾಯ್ತು,
ಏನಾಗ್ತದೆ
ನೋಡಿದ್ರು.
ಎಲ್ಲ ಓಡಿ ಹೋದ್ರು ಅವರು.
ಅದೊಂದು ಗಮ್ಮತ್ತಿತ್ತು ಮಾತ್ರ ನೋಡ್ಲಿಕ್ಕೆ.
ಗಮ್ಮತ್ತಿತ್ತು. ಅದಕ್ಕೆ ಮತ್ತೆ ನಮ್ಗೆ ಗೊತ್ತಾಯ್ತು, ಅಲ್ಲಿಗೆ ಮಡ್ಯಡ್ಕ ಬೂತಿಗೆ ಇದಕ್ಕೆ ಹೋಗುವಾಗ ಅಲ್ಲಿ ಅವರು ಇದ್ರಲ್ಲಿ ಇದ್ರಂತೆ ಮಕ್ಕಳು.
ಅಲ್ಲಿ ನಮ್ಮ ಅಲ್ಲ, ಒಂತ್ರಡ್ಕ ಶಾಲೆಯಲ್ಲಿ ಇಲ್ಲಿ ಅಲ್ಲ, ಒಂತ್ರಡ್ಕ ಮತಗಟ್ಟೆ ಇಲ್ಲಿ ಒಬ್ರು ಅರಿವೆ ಮಾಡ್ತಿದ್ರು.
ಒಂತಡ್ಕ ಶಾಲೆ, ಒಂತಡ್ಕಲ್ಲ
ಅವರು ನಮ್ಮ ಯಾರಪ್ಪ, ಬಾಲಕೃಷ್ಣ ಮಾವ.
ಈಗ. ಹೌದು ಹೌದೌದು, ಅದು ಇವರು ಪರಮೇಶ್ವರ ಗೌಡ್ರು ಅಂತ ಒಳ್ಳೆ ಸಾವಯವ ಹರಿವೆ ಅಂತ ಹೇಳಿಕೊಂಡು ಪದಪೆ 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 ಅಂತ ಹೇಳಿ ಕರಿತಾ ಇದ್ರು.
ಬರ ಒಳ್ಳೆ ಸೇಲ್ ಆಗ್ತಿತ್ತು.
ಸೇಲ್ ಆಗ್ತಾ ಇತ್ತು ಅಲ್ಲ, ಅದು ತುಂಬಾ ಇತ್ತಂತೆ. ಸಾಧಾರಣ ಮಾರಿ ಮುಗಿಸಿದ್ದಾರೆ ಅವರು. ಚುನಾವಣೆಯ ಮಧ್ಯೆ ಅವ್ರದ್ದು ಒಂದು ವ್ಯಾಪಾರ. ನಾವು ಕೇಳಿದೆವು, ಇವರು ಓಟು ಮಾಡದಾರ ಅಂತ. ಓಟು ಮಾಡ್ದೇನೆ ಅಂತ ಹೇಳಿದ್ರು ಅವರು. ಓಟು ಹಾಕಿ ಅವ್ರದ್ದೊಂದು ವಹಿವಾಟು.
ಅದು ಈಗ ನಮ್ಮ ಇವರು ಬಾಲಕೃಷ್ಣ ಕೊಯ್ಲರ ಮಾವ ಅಂತ ಅದರಲ್ಲಿ.
ಇಲ್ಲ, ಬಾಲಕೃಷ್ಣ ಕೊಯ್ಲಾರ ಮಾವ ಅಂತ ಅವ್ರು ಹೇಳಿದ್ರು.
ಹಾಗೆ ಹೇಳ್ತಿದ್ದಾರೆ.
ಆದ್ರೆ ಅದು ಅವರ ಮಾವ ಅಲ್ಲ, ನನಗೆ ಗೊತ್ತುಂಟು. ಸಂಬಂಧದಲ್ಲಿ ಎಲ್ಲ ದೂರ ಇರ್ಬೋದು. ಮತ್ತೆ ಇವರು ಸ್ವಲ್ಪ ಒಳ್ಳೆ ಇದು ಪೈಸೆಯಲ್ಲಿ ಸ್ವಲ್ಪ ಇದು ಆಸ್ತಿ ಗಿಸ್ತಿ ಎಲ್ಲ ಉಂಟು. ಹಾಗೆ ಬಾಲಕೃಷ್ಣ ಕೊಯ್ಲಲ್ಲಿ ಆದ್ರೆ ಮಾವ ಅಂತ ಹೇಳಿದಾಗಿರ್ಲಿಕ್ಕೂ ಸಹ ಹೇಳಲಿಕ್ಕೆ ಆಗುದಿಲ್ಲ. ಹಾಗೆ ಇದು ಮಕ್ಕಳದ್ದು ಮತ್ತೊಂದು ಗಮ್ಮತ್ತಿತ್ತು. ಅಲ್ಲಿ ಅವರು ಬೂತಲ್ಲಿ ಇದ್ರಂತೆ. ಯಾರು ಮಡ್ಯಡ್ಕ ಬೂತಲ್ಲಿ ಈ ಮಕ್ಕಳು ಇದ್ರಲ್ಲಿ ಪಕ್ಷದ ಇದ್ರಲ್ಲಿ ಕೂತ್ಕೊಂಡು ಇದ್ ಮಾಡ್ತಾ ಇದ್ರು. ಮತ್ತೆ ಅಲ್ಲಿಗೆ ಸಬ್ ಇನ್ಸ್ಪೆಕ್ಟರ್ ಬಂದು ಅವ್ರು ಹೇಳಿದ್ರಂತೆ, ಮಕ್ಕಳನ್ನು ಹೀಗೆಲ್ಲ ಕೂತ್ಕೊಳ್ಳಿಸುವ ಹಾಗಿಲ್ಲ ಅಂತ. ಹಾಗೆ ಅವರು ಹೋಗ್ತಾ ಇದ್ದದ್ದು. SI ಹೋದ ಕೂಡಲೇ ಪುನಃ ಬರ್ತಾ ಇದ್ರು ಕಾಣ್ತದೆ ಅಲ್ಲಿಗೆಲ್ಲ.
ಹೌದು, ಪುನಃ ತಿರುಗಿ ಬರುವಾಗ ಬಹುಶಃ ನಾವು ಕರೆದಾಗ ಅವರು ಓಡಿ ಹೋಗಿದ್ರು.
ಹಾಗೆ ಮತ್ತೆ ಹೌದು. ಮತ್ತೆ ಅಲ್ಲಿಂದ ನಾವು ಇಲ್ಲಿಗೆ ಕೆರ್ಮಾಯಿ ಕೋರಿಯರ್ ನದಿ ಬದಿಯಲ್ಲಿ ಎಲ್ಲ ಹೋದೆವು.
ಕೊರಿಯರ್ ನದಿ ಮುಖಾಂತರ
ಅಲ್ಲಿ ಎಲ್ಲ ಅಕ್ರಮ ಮರಳುಗಾರಿಕೆ ಆಗುವ ಜಾಗ ಕೂಡ ಉಂಟು, ಅದನ್ನೆಲ್ಲ ನೋಡಿಕೊಂಡು ಮತ್ತೆ ಬಂದದ್ದು ಕರ್ಮಾಯಿಗೆ.
ಮಾಡಿ ಕೆರ್ಮೈ
ಕರ್ಮಾಯಲ್ಲಿ ಯಾವಾಗ್ಲೂ ಏನಾದ್ರೂ ಇರ್ತದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಮಗೆ ಒಂದು ಒಬ್ಬರ ಹೆಸರನ್ನ ಸೇಮ್, ಇಬ್ರು ಸಹ ಒಂದೇ ಹೆಸರು, ಎಂತ ಹೆಸರು ಅದು?
ಹೌದು, ಸಾದಿಕ್ ಅಂತ
ಸಾದಿಕ್ ಅಂತ ಹೇಳುವವರು.
ಸಾತ್ವಿಕ್ ಅಂತ ಹೇಳುವ
ಅವರ ಅಪ್ಪನ ಹೆಸರು ಕೂಡ ಸೇಮ್ ಅಂತ ಹೇಳಿದ್ರೆ ಇಸ್ಮಾಯಿಲ್ ಇಸ್ಮಾಯಿಲ್ ಅಂತ ಹಾಗೇನ ಯಾವುದು ಇನಿಷಿಯಲ್ ಅಲ್ಲಿ ಏನ ಸಾದಿಕ್ ಎ ಒಬ್ಬನದು, ಮತ್ತೊಬ್ಬನಿಗೆ ಇನಿಷಿಯಲ್ ಇಲ್ಲ.
ಸೇಮ್ ಇತ್ತು ಏನು. ಹಾ, ಹಾಗೇನು ಒಂದೊಂದು ಇನಿಷಿಯಲ್ ಅಲ್ಲಿ
ಈ ಒಂದು ಸಾದಿಕ್ ಬರುವಾಗ ಇನ್ನೊಂದು ಸಾದಿಕ್ ಇವನ ಓಟ್ ಹಾಕಿ ಹೋಗಿದ್ದಾರೆ. ಇವರು ಅದಕ್ಕೆ ಕೇಳಿದ್ರು ಅವರ ಓಟನ್ನು ನಾನು ಹಾಕಬಹುದಾ ಅಂತ.
ಅದಕ್ಕೆ ಅವರು ಬಿಡಲಿಲ್ಲ, ಅವಕಾಶ ಇಲ್ಲ ಅಂತ ರಿಟರ್ನ್.
ಅವ್ರು ಬಿಡ್ಲಿಲ್ಲ. ಲಾಸ್ಟಿಗೆ ಅವರು ಪಾಪ ನಿರಾಶರಾಗಿ ಹೋದ್ರು.
ಅಂದ್ರೆ ಬ್ಯಾಂಗ್ಳೂರಿಂದ ಬಂದಿದ್ರು ಅವರು ಊಟ ಹಾಕ್ಲಿಕ್ಕೆ.
ಓಟಿಗೆ ಅಂತಲೇ ಬಂದದ್ದವ್ರು ಬಾರಿ ಇದ್ರಲ್ಲಿ. ಇವತ್ತು ಕೂಡ ಅಂತದ್ದೇ ಒಂದು ಘಟನೆ ನಮಗೆ ಸಿಕ್ಕಿತ್ತು. 101
102
101 102 ಮತಗಟ್ಟೆ.
102ರಲ್ಲಿ 102 ಮತಗಟ್ಟೆಯಲ್ಲಿ ಕರ್ಮಾಯಿಯಲ್ಲಿ ಒಬ್ರು ಹೊಸ ಮತದಾರರು, ಅಂದ್ರೆ ಹೊಸ ಸೇರ್ಪಡೆ, ಅವರಿಗೆ ಮತದಾರರ ಗುರುತು ಚೀಟಿ ಆನ್ಲೈನ್ ಅಲ್ಲಿ ಇದು ಮಾಡಿ ಸಿಕ್ಕಿದೆ. ಆದ್ರೆ ಇಲ್ಲಿ ಚುನಾವಣಾ ಮತಗಟ್ಟೆಯಲ್ಲಿ ಅಧಿಕಾರಿಗಳಲ್ಲಿ ಇರುವ ಲಿಸ್ಟ್ ಅಲ್ಲಿ ಅವರ ಹೆಸರಿಲ್ಲ. ಹಾಗೆ ಅವರು ಸಹ ಪಾಪ ತುಂಬಾ ಪ್ರಯತ್ನ ಮಾಡ್ತಾ ಇದ್ರು, ನಿರಾಶೆಯಿಂದ ಬಹಳ ಆಕ್ರೋಶದಿಂದ ಹೋದ್ರು ಅವರು.
ತುಂಬಾ ನಿರಾಶೆಯಿಂದ ಹೋದ್ರು ಮಾತ್ರ. ಹೌದು.
ಒಂದು ಮೊದಲ ಮತದಾನ ಮಾಡಬೇಕು ಅಂತ ಹೇಳಿ ಭಾರಿ ಆಸೆಯಿಂದ ಬಂದಿದ್ರು ಅವರು.
ನಮ್ಮ ಗಮನಕ್ಕೆ ತಂದ್ರು.
ಏನು ಮಾಡುದು, ಅವರಿಗೆ ಮತ ಹಾಕುವ ಒಂದು ಅವಕಾಶ ಸಿಗ್ಲಿಲ್ಲ. ಕೆಲವು ಸಂದರ್ಭದಲ್ಲಿ ತಾಂತ್ರಿಕ ಕಾರಣಗಳಿಗಾಗಿ ಕೂಡ ಹೀಗೆಲ್ಲ ಆಗ್ತದೆ.
ಈಗ ನಾವು ಸಖಿ ಮತಗಟ್ಟೆ ಅಂತ ಬಿಳಿನೆಲೆ ಗೋಪಾಲಕೃಷ್ಣ ಪ್ರೌಢಶಾಲೆಯಲ್ಲಿ ಸಖಿ ಮತಗಟ್ಟೆ ಹೋಗ್ತಾ ಇದ್ದೇವೆ.
ಹೌದು ಹೌದು, ಬಹಳ ಚಂದ ಮಾಡಿದ್ದಾರೆ ಅಂತ ಹೇಳಿ ಎಲ್ಲ ಮಾಧ್ಯಮಗಳಲ್ಲಿ ಬಂದಿತ್ತು, ಜಾಲತಾಣಗಳಲ್ಲಿ ಎಲ್ಲ.
ಬಾರಿ ಸಿಂಗಾರಗೊಂಡಿದಂತೆ, ಒಮ್ಮೆ ನೋಡುವ ಹೋಗುವ
ಗೋಪಾಲಕೃಷ್ಣ, ಬಿಳಿನೆಲೆ ಗೋಪಾಲಕೃಷ್ಣ ಇದ್ರಲ್ಲಿ ಯಾವ್ದ್ರಲ್ಲಿ ಮತಗಟ್ಟೆಯಲ್ಲಿ ಅಲ್ಲಿ ಶಾಲೆಯ
ಸುದ್ದಿಯ ಮುಖಪುಟದಲ್ಲಿದೆ.
ನೋಡು.
ಚಿತ್ರಕಲಾ ಶಿಕ್ಷಕ
ಹೌದು,
ಹೌದು, ದಿನೇಶ್ ಕುಂದಾರ್,
ಎಂತ ಕುಂದಾರ್ ಅವರು,
ದಿನೇಶ್ ಕುಂದಾರ್.
ದಿನೇಶ್ ಕುಂದಾರ್
ದಿನೇಶ್ ಕುಂದಾರ್ ಅವರ ಕೈ ಚಳಕದಲ್ಲಿ ಬಹಳ ಪಿಂಕ್ ಮತಗಟ್ಟೆ ಅದು.
ಅದು ಪಿಂಕ್ ಮತ, ಎಲ್ಲರೂ ಡ್ರೆಸ್ ಎಲ್ಲ.
ಸುದ್ದಿಯ ಮುಖಪುಟದಲ್ಲಿದೆ.
ಹೌದೌದು ಹೌದೌದು, ಮಾಧ್ಯಮಗಳಲ್ಲಿ ಸುದ್ದಿಗಳಲ್ಲೆಲ್ಲ ಬಂದಿದೆ ಅದು. ಬಹಳ ಅದನ್ನೀಗ ನೋಡುವ ಬಹಳ ಕುತೂಹಲ ಇದೆ.
ನಾವೀಗ ಅಲ್ಲಿಗೆ ಹೋಗ್ತಾರೆ.
ನಾವು ಅಲ್ಲಿಗೆ ಈಗ ಹೋಗ್ತಾ ಇದ್ದೇವೆ.
ನಾನು ನನ್ನ ಮತಗಟ್ಟೆ ಕುಟ್ರುಪಾಡಿ 48ರಲ್ಲಿ ಹೋಗಿ ಅದು ಕೂಡ ಇದು ಅಂದ್ರೆ ಯಾವುದು ಧ್ಯೇಯ ಆಧಾರಿತ ಮತಗಟ್ಟೆ.
ಹೌದು, ಚಲಾಯಿಸಿ ಬಂದಿದೆ. ಧ್ಯೇಯ ಆಧಾರಿತ ಅಂದ್ರೆ ಅದು ಹೇಗೆ ಅದು?
ಧ್ಯೇಯ ಆಧಾರಿತ ಅಂದ್ರೆ ಅದೊಂದು
ಅದಕ್ಕೆ ಏನು ಅಲ್ಲಿ ವಿಶೇಷ ಎಂತದು?
ವಿಶೇಷ ಅಂದ್ರೆ ಶೃಂಗಾರ ಮಾಡಿದ್ದಾರೆ ಮತಗಟ್ಟೆಯನ್ನು.
ಶೃಂಗಾರ ಹೌದು, ಧ್ಯೇಯ ಎಲ್ಲ
ಅಲ್ಲ, ಧ್ಯೇಯ ಈಗ ಮತ
ಅದೊಂದು
ಮತಗಟ್ಟೆಗಳಿಗೆ ಧ್ಯೇಯ ಉಂಟಲ್ಲ.
ಚಲಾಯಿಸುವುದೇ ಧ್ಯೇಯದಲ್ಲಿ ಅಲ್ವಾ? ಅಲ್ಲ, ಮತ ಚಲಾಯಿಸ
ಸಖಿ ಮತಗಟ್ಟೆ ಆಗಿಲ್ಲ
ನಿಮ್ಮದು ಅದರಲ್ಲಿ ಒಂದು ನಿಮ್ಮ ಮತಗಟ್ಟೆಯಲ್ಲಿ ಧ್ಯೇಯ ಅಂತ ಹೇಳಿದ್ರೆ ಎಂತದ್ದು ಅಂತ ಹೇಳಲಿಕ್ಕೆ ಗೊತ್ತಿದ್ರೆ ಮಾತ್ರ ಹೇಳ್ಬೇಕು ಅದು, ಇಲ್ಲಾಂದ್ರೆ ಅದು ಧ್ಯೇಯ ಆಧಾರಿತ ಅಂತ ಒಂದು
ಅಲ್ಲ, ನಾವು ಕೂಡ ಧ್ಯೇಯ ಇಟ್ಕೊಂಡೇ ಹೋಗಿ ಮತ ಚಲಾಯಿಸಿ ಬಂದಿರುವಂತದ್ದು.
ಅಷ್ಟೇ ಹೇಳಿದ್ದು, ನಮ್ಮ ಬೇರೆ ಎಂತ ಗೊತ್ತಿಲ್ಲ.
ಅಲ್ಲ ಅಲ್ಲ, ಅದು ಬೇರೆ ಗೊತ್ತಿಲ್ಲ ಹೇಳ್ಬೇಕು ನೀವು. ಅದು ನೀವು ಸುಮ್ಮನೆ ಅದೊಂದು ಸ್ಪೆಷಲ್ ನಿಮ್ಮದು ಅಂತ ಹೇಳಲಿಕ್ಕೆ ಹೋಗಿ ಎಂತದ್ದು ಅಂತ ನಿಮಗೆ ವಿವರಿಸಲಿಕ್ಕೆ ಆಗದಿದ್ರೆ ನೀವು ಆ ವಿಷಯದಲ್ಲಿ ಸೋತ ಹಾಗೆ ವಿಜಯರೇ.
ಅಂದ್ರೆ ಚುನಾವಣಾ ಆಯೋಗ ಈ ಸರ್ತಿ
ನ್ಯೂಸ್ ಕೂಡ ಬಂತು ಸರ್.
ಬೇಡ ಆಯ್ತು.
kadaba ಮಡ್ಡಿಯಡ್ಕ ಚುನಾವಣಾ ಬೂತ್ನಲ್ಲಿ ಅದು ನ್ಯೂಸ್ ಪ್ಯಾಡ್ ಅಂತ.
ಯಾವ್ದ್ರಲ್ಲಿ ಬಂದದ್ದು ಸರ್? ನೀವು ಈಗ ಇವರು ಬಹಳ ಸಮಸ್ಯೆಯ ಜನವೇ ನಮ್ಗೆ ಒಂದು.
ಕೊಟ್ಟಾಯ್ತು.
ಹೌದೌದು, ಅವರು ಹೌದು, ಯಾರಿಗಾದ್ರೂ ಅವರು ಕೊಡುವ ಇದ್ರಲ್ಲಿ ಬಹಳ ಇದು ಸ್ವಲ್ಪ ಜಾಗ್ರತೆ ಮಾಡೋದು ಒಳ್ಳೇದವರ ನೀನು.
ಯಾವ್ದ್ರಲ್ಲಿ ಹೇಗೆ ಹಾಗೆ ಇನ್ನು ನೆಕ್ಸ್ಟ್ ನಾವು
ಹೌದು ಹೌದು.
ಪಕ್ಷದ ಟೋಪಿ ಹಾಕಿಕೊಂಡು ಕೂತಿರುವುದು.
ಏನು ಈ ಸಖಿ ಮತಗಟ್ಟೆಗೆ ಹೋಗಿ ಅಲ್ಲಿಂದ ನೆಕ್ಸ್ಟ್ ಗೆ ನಕ್ಸಲ್ ಪೀಡಿತ, ಅಂದ್ರೆ ಇದು ಕೂಡ
ನಕ್ಸಲ್ ಪೀಡಿತ ಇದು ಕೂಡ ಈ
ಇದು ಕೂಡ ನಕ್ಸಲ್ ಪೀಡಿತ.
ನಕ್ಸಲ್ ಪೀಡಿತ, ನಕ್ಸಲ್
ಬಿಳಿನೆಲೆ ಅಂತ ಹೇಳುದು
ಬಿಲ್ಲಿನ
ಪೀಡಿತ
ನಕ್ಸಲ್ ಪೀಡಿತ ಇದು.
ನಕ್ಸಲ್ ಪೀಡಿತ.
ಕೆಲವು ಸಮಯದ ಹಿಂದೆ ಈ ಬಿಳಿನೆಲೆ ಗ್ರಾಮದ ಚೇರುನಲ್ಲಿ ನಕ್ಸಲರು ಕಾಣಿಸಿಕೊಂಡಿದ್ರು. ಆದ್ರಿಂದ ಇದು ಸೂಕ್ಷ್ಮ. ಇಲ್ಲದಿದ್ರು ಹಿಂದಿಂದಲೂ ಅದು ನಕ್ಸಲರ ಇದು ಸೂಕ್ಷ್ಮ ಮತಗಟ್ಟೆ ಅಂತಲೇ ಲೆಕ್ಕ, ನಕ್ಸಲ್ ಪೀಡಿತ ಅಂತ.
ಸೂಕ್ಷ್ಮ.
ಇವತ್ತು ಈ ಚುನಾವಣೆಗಿಂತ ಸ್ವಲ್ಪ ಮೊದ್ಲು, ಸ್ವಲ್ಪ ತುಂಬಾ ಸಮಯ ಆಗ್ಲಿಲ್ಲ ನಕ್ಸಲರ ಇದಾಗಿ. ಬಿಳಿನೆಲೆಗೆ ನಾವು ಹತ್ರ ಆಗ್ತಾ ಇದ್ದೇವೆ. ಬಹಳ ಇಲ್ಲಿ ಯಾವಾಗಲೂ ಬಿರುಸು ಇರ್ತದೆ. ಎರಡೂ ರಾಜಕೀಯ ಪ್ರಮುಖ ರಾಜಕೀಯ ಪಕ್ಷಗಳ ಕಾರ್ಯಕರ್ತರು ಕೂಡ ಬಹಳ ಹುಮ್ಮಸ್ಸಿನಿಂದ ಇಲ್ಲಿ ಇರ್ತಾರೆ. ಈಗ ನಮ್ಗೆ ಹೋದಾಗ ಅಲ್ಲಿ ಗೊತ್ತಾಗ್ತದೆ ಎರಡು ರಾಷ್ಟ್ರೀಯ ಪಕ್ಷಗಳ.
ಹೌದು, ಯಾವಾಗಲೂ ಸ್ವಲ್ಪ ಸೂಕ್ಷ್ಮ ಪ್ರದೇಶ ಇದು.
ಹೌದು, ಸೂಕ್ಷ್ಮ ಅಂತ ಹೇಳಿದ್ರೆ ಬಹಳ ಪೈಪೋಟಿ ಇಲ್ಲಿ ಯಾವಾಗ್ಲೂ.
ಹೌದು, ಕಾಂಗ್ರೆಸ್ ಬಿಜೆಪಿ
ಒಂದು ಕಾಲದಲ್ಲಿ ಒಂದೇ ರಾಷ್ಟ್ರೀಯ ಪಕ್ಷ ಜಾಸ್ತಿ ಇಲ್ಲಿ ಪ್ರಾಬಲ್ಯದಲ್ಲಿತ್ತು, ಆಮೇಲೆ ಇನ್ನೊಂದು ರಾಷ್ಟ್ರೀಯ ಪಕ್ಷ. ಈಗ ಸಮಬಲ ಸ್ವಲ್ಪ ಕೆಲವು ಮೇಲೆ ಕೆಳಗೆ ಹೀಗೆಲ್ಲ ಆಗ್ತಾ ಇರ್ತದೆ, ಆ ಕಡೆ ಕಡೆ ಹೋಗ್ತಾ ಇರ್ತಾರೆ ಇಲ್ಲಿ ಹಾಗೆ ಅಂತ.
ಆದ್ರೆ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಹೋಗ್ತಾ ಇರ್ತಾರಲ್ಲ,
ಇದಕ್ಕೆ ಹತ್ತಿರ ಆಗ್ತಾ ಇದ್ದೇವೆ ನಾವು. ಈಗ ಬಂತು ಮತಗಟ್ಟೆಗೆ ನಾವು ಬರ್ತಾ ಇದ್ದೇವೆ. ಹೌದು, ನಾವು ಈಗ ಬಿಳಿನೆಲೆಗೆ ಮುಟ್ಟಿದ್ದೇವೆ. ಬಿಳಿನೆಲೆ ಸಖಿ ಮತಗಟ್ಟೆ, ಶೃಂಗಾರಗೊಂಡಂತಹ ಮತಗಟ್ಟೆ. ಜನ ಇದ್ದಾರೆ ಮಾರ್ಗದ ಬದಿಯಲ್ಲಿ ಎಲ್ಲ. ಅವರವರ ಪಕ್ಷದವರು ಮತದಾರರನ್ನು ಕೊನೆಯ ಕ್ಷಣದಲ್ಲಿ ಪೆಂಡಾಲ್ ಹಾಕೊಂಡು ಕೂತಿದ್ದಾರೆ, ಕೊನೆಯ ಕ್ಷಣದ ಮನವೊಲಿಕೆ ಮಾಡ್ತಾ ಇದ್ದಾರೆ.
ಪೆಂಡಲ್ ಹಾಕೊಂಡು ಕುತ್ಕೊಂಡಿರ್ತಾರೆ.
ಹೌದು, ಎಲ್ಲ ಪಕ್ಷದವರು ಇದ್ದಾರೆ. ನಾವು ಸ್ವಲ್ಪ ಮುಂದೆ ಹೋಗಿ ನಿಂತು ನೋಡಿ ಬರುವ. ಸ್ವಲ್ಪ ನೋಡಿ ಬರುವ. ಸಖಿ ಮತಗಟ್ಟೆ ನೋಡಿ ಆಯ್ತಲ್ಲ, ಚೆನ್ನಾಗಿ ಚಂದ ಮಾಡಿದ್ದಾರೆ
ತುಂಬಾ ಚೆನ್ನಾಗಿದೆ ಮಾತ್ರ. ಎಲ್ಲ ಕಡೆಯಿಂದಲೇ ಇಲ್ಲಿ ಬಾರಿ ಜನ ಇತ್ತು, ಜನ ಇದ್ರು.
ಜನ ಯಾವಾಗ್ಲೂ. ಈ ಸಾರಿಗಿಂತಲೂ ಎಲ್ಲಾ ಚುನಾವಣೆಯಲ್ಲಿ ಎರಡು ಪಕ್ಷದಲ್ಲಿ ಕೂಡ ತುಂಬಾ ಜನ ಇಲ್ಲಿ ಹೊರಗೆ ಬೂತಲ್ಲಿ ಇರುದು.
ಹ್ಮ್. ಹಾ,
ಇಲ್ಲಿ ಈ ಸಾರಿ ಮಾತ್ರ ಸ್ವಲ್ಪ ಕಮ್ಮಿ ಅಲ್ಲ?
ಹೌದು. ಹಾಗಂತ ಇಲ್ಲಿ ಕಿರಿಕಿರಿ ಆಗದ ದಿನ, ಒಟ್ಟಿನ ದಿನ ಇಲ್ಲ.
ಇಲ್ಲ ಇಲ್ಲ, ಅದ ಏನಾದ್ರೂ ಸಣ್ಣ ಪುಟ್ಟ ಕಿರಿಕಿರಿ. ಯಾಕಂತ ಹೇಳಿದ್ರೆ ಜೀಪಿಂದ ಬಂದು ಇಳಿಯುವವರನ್ನು ಇವ್ರು ಹೋಗಿ ಮಾತಾಡುದು, ಅವ್ರು ಮಾತಾಡಿದ್ರು ಅಂತ ಇವ್ರು ಬರುದು, ಅಲ್ಲಿ ಏನಾದ್ರೂ ಸಣ್ಣ ಮಾತನ್ನ ಚಕಮಕಿ ಹೀಗೆಲ್ಲ.
ಹ್ಮ್, ಆಯ್ತು.
ಈಗ ಸಹ ಒಂದು ಆಯ್ತು ಸಣ್ಣದ್ರಲ್ಲಿ ಆಯ್ತು. ಮತ್ತೆ ಪೊಲೀಸ್ನವರು ಬಂದವರನ್ನು ಸ್ವಲ್ಪ ಆಚೆ ಈಚೆ ಕಳಿಸುವ ಕೆಲಸ ಯಾವಾಗಲೂ ಅದು ಇದ್ದದ್ದೇ.
ಈಗ ಆರೋಪ ಪ್ರತ್ಯಾರೋಪ ಇದ್ದೇ ಇರ್ತದಲ್ಲ,
ಯಾಕಂತ
ಇಲ್ಲಿಗೆ
ಅವರು ಮೊದಲು ಬರ್ತಾರೆ, ಇವರು ಮೊದಲು ಬರ್ತಾರೆ,
ಹೇಳಿದ್ರೆ ಹಾಗೆ ಬರ್ತಾರೆ.
ಮಾಜಿ ಸಚಿವ ಅಂಗಾರರು ಬಂದು ಮಾತಾಡ್ತಾ ಇದ್ರು.
ಸಚಿವ, ಹೌದು, ಮಾಜಿ ಸಚಿವ ಅಂಗಾರರು ಬಂದು ಬಿಜೆಪಿ
ಮಾಜಿ ಸಚಿವರು ಬಂದ್ರು ಅಂಗಾರರು
ಹ್ಮ್,
ಕಾರ್ಯಕರ್ತರ ಜೊತೆ ಮಾತಾಡಿ ಹುರಿದುಂಬಿಸಿ ಹೋದ್ರು.
ಹೌದು.
ಈಚೆ ಕಡೆಯಿಂದ ಇವರು ಡಾಕ್ಟರ್ ರಘು ಅವರು ಬಂದ್ರು. ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಹಲವು ಸಲ ಅವರು ಸ್ಪರ್ಧೆ ಮಾಡಿದವರು.
ಸ್ಪರ್ಧಿಸಿದ್ರು.
ಡಾಕ್ಟರ್ ರಘು ಅವರು ಕೂಡ ಬಂದು ಕಾಂಗ್ರೆಸ್ ಕಾರ್ಯಕರ್ತರ ಜೊತೆ ಮಾತಾಡಿ ಮುಂದುವರೆದಿದ್ದಾರೆ. ನಾವೀಗ ಇನ್ನು
ಈಗ ಪಲಾವ್ ಹೇಗಿತ್ತು?
ಪಲಾವ್, ಹೌದು, ನಮ್ಗೆ ಇಲ್ಲಿ ಉಪಹಾರ ಕೊಟ್ರು. ಯಾರು ಅಂತ ಹೇಳಿದ್ರೆ ಅಲ್ಲಿ ಚುನಾವಣಾ ಇವರಿಗೆ ಸಿಬ್ಬಂದಿಗಳಿಗೆಲ್ಲ ಉಪಹಾರ, ಊಟ ಉಪಹಾರದ ವ್ಯವಸ್ಥೆ ಮಾಡಿದ್ರು. ಅದ್ರಲ್ಲಿ ನಮ್ಗೆ ಸಹ ಒಂದಿಷ್ಟು ಉಪಹಾರ ಎಲ್ಲ ಕೊಟ್ರು ನಮ್ಗೆ.
ಚಾ.
ಹೌದು, ಚಹಾ ಕೊಟ್ರು, ಒಂದು ಬಾಟ್ಲು ಕೋಲ್ಡ್ ನೀರು ಕೂಡ ಕೊಟ್ಟು ನಮ್ಮನ್ನು
5 ವರ್ಷದ ಮೊದಲು ಒಂದು ಘಟನೆ ನಡೀತದೆ ಗೊತ್ತಾ, ನೆನಪುಂಟಾ?
5 ವರ್ಷದ ಮೊದಲೊಮ್ಮೆ.
5 ವರ್ಷದ ಹಿಂದೆ ಒಂದು ಘಟನೆ ಆಗಿತ್ತು ಇದೇ ಮತಗಟ್ಟೆಯಲ್ಲಿ.
ಹಾ,
ಹಲ್ಲಿ ಬಿದ್ದದ್ದು ಅಲ್ಲ,
ಹಾ ಹೌದು, ಅಲ್ಲಿ
ಅಲ್ಲಿ ಬಿದ್ದದ್ದು.
ಹಲ್ಲಿ ಅದು ಮಧ್ಯಾಹ್ನ ಊಟವಾ ಬೆಳಿಗ್ಗೆ ಉಪಹಾರದಲ್ಲಿ, ಇಡ್ಲಿಯಲ್ಲಿ ಬೆಳಿಗ್ಗಿನ ಉಪಹಾರದಲ್ಲಿ 5 ವರ್ಷದ ಹಿಂದೆ ಅಂತ ಹೇಳಿದ್ರೆ ಇದೇ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಬೆಳಗಿನ ಉಪಹಾರ ಹೋಟ್ಲಿಂದ ತರಿಸಿದ್ದು ಚುನಾವಣಾ ಸಿಬ್ಬಂದಿಗಳಿಗೆ.
ಊಟ ಇಡ್ಲಿಯಲ್ಲಿ. ಅವನಿಗೆ.
ಅದರಲ್ಲಿ ಒಂದು ಹಲ್ಲಿ ಸಿಕ್ಕಿದ್ದು. ಒಂದು ಹೋಮ್ ಗಾರ್ಡ್ ಮತ್ತೊಂದು ಗ್ರೂಪ್ ಡಿ ಒಬ್ರು ಬೇರೆ ಕಡೆಯಿಂದ ಇಲ್ಲಿಗೆ ಚುನಾವಣೆ ಕರ್ತವ್ಯಕ್ಕೆ ನಿಯುಕ್ತರಾದವರು ಮತಿ ತಪ್ಪಿ ಬಿದ್ದು, ಪ್ರಜ್ಞೆ ತಪ್ಪಿ ಬಿದ್ದು ಎಲ್ಲ ಬಹಳ ಗೊಂದಲ ಆಗಿತ್ತು ಅದೊಂದು.
ಹಾ, ಬಿದ್ದು. ಹೌದು
ಅವರನ್ನು ಮತ್ತೆ ಆ ದಿವಸ ಅವರಿಗೆ ರೆಸ್ಟೇ ಕೊಟ್ಟು ಬೇರೆ ಸಿಬ್ಬಂದಿಯನ್ನು ನೇಮಕ ಮಾಡಿದ್ರು ಅಲ್ಲ.
ಹೌದು.
ಅದು ಸ್ವಲ್ಪ ಸುದ್ದಿ ಆಗಿತ್ತಲ್ಲ ಅದು.
ಆದ್ರೆ ವಿಚಿತ್ರ ಅಂತ ಹೇಳಿದ್ರೆ ಇದು ಅಲ್ಲಲ್ಲ, ಇವರು ಯಾರು ಚುನಾವಣಾಧಿಕಾರಿ ಮೊದಲು ತಿಂದಿದ್ದಾರೆ ನಿಮ್ಮ ಇದನ್ನು
ತಿಂದವರಿಗೆ ಏನಾಗಿದೆ?
ಹ್ಮ್.
ಇಡ್ಲಿ ಸಾಂಬಾರೆಲ್ಲ, ಅವರಿಗೆ ಎಂತದೂ ಆಗ್ಲಿಲ್ಲ.
ಅವ್ರೊಂದ್ ಸೈಡಿನಿಂದ ಆಗಿರ್ಬೋದು.
ಅವರಿಗೆ ಅದೇ ಹಲ್ಲಿ ಅಲ್ಲ, ಈ ಹಲ್ಲಿ ಬಿದ್ದ ಇದು ಸಿಕ್ಕಿದ್ದೇ ಯಾರಿಗೆ?
ಅವರು ಅವರು
ಅವನಿಗೆ ಹೋಮ್ ಗಾರ್ಡಿಗೆ ಅಲ್ಲ ಇನ್ನೊಬ್ರಿಗೆ ಯಾರಿಗೋ. ಅವರ ತಟ್ಟೆಯಲ್ಲಿ ಹಲ್ಲಿ ಇತ್ತು, ನಾವು ಅದರ ಫೋಟೋ ಎಲ್ಲ ತೆಗೆದಿದ್ದೇವೆ ಅವತ್ತು ಅಲ್ಲ,
ಹಾ, ಫೋಟೋ ತೆಗೆದಿದ್ದೆವು ನಾವು, ನ್ಯೂಸ್ ಮಾಡಿದ್ದೆವು,
ಹೌದು.
ಅದು ಪೇಪರ್ ಅಲ್ಲೆಲ್ಲ ಬಂದಿದೆ, ಸುದ್ದಿ ಆಗಿತ್ತು ಅದು ಒಂದು.
ಅದು ಸುದ್ದಿ ಆಗಿತ್ತು ಮಾತ್ರ ಅದು.
ಹಾಗೆ ಈ ಸರಿ ನಾವು ಪಲಾವ್ ಎಲ್ಲ ತಿಂದೆವು, ಅದಲ್ಲೇ ಮಾಡಿದ್ದವರು, ನೋಡಿಕೊಂಡೆ ನಾನು ತಟ್ಟೆ ಎಲ್ಲ ಕರೆಕ್ಟ್ ಏನಾದ್ರು ಬಿದ್ದಿದ ಅಂತ.
ಇಲ್ಲ ಅಂದ್ರೆ ಈ ಸಲ ಇಲ್ಲೇ ಮಾಡಿರುವಂತದ್ದಲ್ಲ.
ಈ ಸಾರಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಯಾವ ಯಾವ ಚುನಾವಣಾ ಇದು ಉಂಟು ಮತಗಟ್ಟೆಗಳು, ಅಲ್ಲೇ ಅಲ್ಲಿಯ ಬಿಸಿಯೂಟ ಸಿಬ್ಬಂದಿಗಳು ಅವರೇ ಇವರಿಗೆ ಯಾರಿಗೆ ಅಧಿಕಾರಿಗಳಿಗೆ ಚುನಾವಣೆಯವರಿಗೆಲ್ಲ ಅಡುಗೆ ಮಾಡಿ ಕೊಡುದು.
ನೀವೆಂತ ಮಾರ್ರೆ ಇಷ್ಟು ವಿಡಿಯೋ ಹಾಕಿದ್ದು ನನಗೆ.
ಅದಕ್ಕೊಂದು ಮೆನುವೇ ಕಳಿಸಿದ್ದಾರೆ, ಬೆಳಿಗ್ಗೆ ಇಂಥ ತಿಂಡಿ ಆಗ್ಬೇಕು ಅವರಿಗೆ, ಹಿಂದಿನ ದಿವಸ ರಾತ್ರಿ ಅಂದ್ರೆ ಅವರು ನಿನ್ನೆ ರಾತ್ರಿ ಬಂದಿದ್ದಾರೆ ನೋಡಿ, ಅವರಿಗೆ ರಾತ್ರಿಯ ಊಟ, ಬೆಳಿಗ್ಗೆ ಚಾ ತಿಂಡಿ, ಅದರಲ್ಲಿ ಇಂಥ ತಿಂಡಿಗಳನ್ನೇ ಮಾಡಬೇಕು ಅಂತ ಒಂದು ಮೆನು ಕೊಟ್ಟಿದೆ ಇದು ಚುನಾವಣಾ ಆಯೋಗದಿಂದಲೇ ಒಂದು ಮೆನು ಕೊಟ್ಟಿದ್ದಾರೆ.
ಹೌದು,
ಮಧ್ಯಾಹ್ನ ಊಟಕ್ಕೆ ಏನೇನು ಇರಬೇಕು, ಸಂಜೆ ಮತ್ತೆ ಚಾ ಮತ್ತು ಪೋಡಿ ಗಿಡಿ ಅಂತ ಸಣ್ಣ ಲೈಟ್ ಏನಾದರೂ ತಿಂಡಿ ಅಲ್ಲ.
ಅಲ್ಲದೆ ವಿಶೇಷವಾಗಿ ಮೊಬೈಲ್.
ಅದೌದು,
ಹೌದೌದು.
ಅದೊಂದು ವಿಶೇಷ ಆಗಿತ್ತು ನಾವು ನೋಡಿದ್ರಲ್ಲಿ.
ಮೊಬೈಲ್ಗಳನ್ನು ಈ ಸರಿ ಬಹಳ ಕಟ್ಟುನಿಟ್ಟು ಮಾಡಿದ್ದಾರೆ, ಇಲ್ಲಿ ಮತಗಟ್ಟೆಯ ಒಳಗೆ ತಕೊಂಡು ಹೋಗೋದಾಗಿ
ಹಾ,
ಅದು ಈ ಒಂದು ಬೂತಲ್ಲಿ ಮಾತ್ರ ನಾವು ನೋಡಿ
ಅಲ್ಲ. ಇಲ್ಲಿ ಜಾಸ್ತಿ ಅದನ್ನು ಕಟ್ಟುನಿಟ್ಟು ಮಾಡ್ತಾ ಇದ್ರು. ನಾವು ಬೇರೆ ಕಡೆ ಕೆಲವು ಕಡೆ ಹೋದಲ್ಲಿ ಎಲ್ಲ ದೊಡ್ಡ
ಬಿಳಿ ನೆಲೆ.
ಅಂತ ವಿಶೇಷವಾಗಿ ಇದು ಮಾಡಿಲ್ಲ.
ನಮ್ಗೆ ಕಾಣ್ಲಿಲ್ಲ ಅಲ್ಲ, ಇದ್ದಿರ್ಲಿಕ್ಕೂ ಸಾಕು, ಬದಿಯಲ್ಲಿ ಇದ್ರೇನ ನಮ್ಗೆ ಕಾಣ್ಲಿಲ್ಲ ಹೇಳ್ತಾ ಇದ್ರು.
ಹೇಳ್ತಾ ಅಲ್ಲಲ್ಲ ಅಲ್ಲಲ್ಲ ಹೇಳ್ತಾ ಇದ್ರು ನೀವು ಮೊಬೈಲ್ ಇಟ್ಕೊಂಡು
ಆದ್ರೆ ಇಲ್ಲಿ ಇಬ್ರು ಕೂತ್ಕೊಂಡು ಮೊಬೈಲ್ ಅನ್ನು ತೆಕೊಂಡು ಇಟ್ಟುಕೊಂಡು ಬರುವಾಗ ಪುನಃ ಕೊಡ್ತಾ ಇದ್ರು ಅಲ್ಲ, ಬಿಳಿನೆಲೆ ಮತಗಟ್ಟೆಯಲ್ಲಿ.
ಬರುವಾಗ ಕೊಡ್ತಾ ಇದ್ರು. ಅಲ್ಲಿ ಯಾರೋ ಒಬ್ರು ಹೆಂಗಸು ಹೇಳ್ತಾ ಇತ್ತು, ನಾನು ಹೋಗುವಾಗ ನನಗೆ ಸ್ವಲ್ಪ ಒಳ್ಳೆ ಮೊಬೈಲ್ ಕೊಡಿ ಅಂತ ಹೇಳಿ.
ಅದೆಲ್ಲ ಹೌದು, ತಮಾಷೆ ಎಲ್ಲ ಆಗ್ತಾ
ಒಂದು ತಮಾಷೆಯಾಗಿ.
ಹಲೋ,
ಇತ್ತು ಹಾಗೆ. ಆದ್ರೆ ಯಾವಾಗ್ಲೂ ಬಿಳಿನೆಲೆಯಲ್ಲಿ ಆರ್ಮಿ ಇವರು ಯಾರೋ
ಬಿಳಿ ನೆಲೆ
ಹೌದು, CRPF.
BSF ಇಂಥ CRPF ಯಾರಾದ್ರೂ ಇರ್ತಿದ್ರು, ಒಂದು ಗಾಡಿ ಇರ್ತಿತ್ತು, ಅವರು ಒಂದು ಸಮವಸ್ತ್ರ, ಸೇನಾ
ಇಲ್ಲ, ಅಲ್ಲಿ ಬಂದು
ಹೌದು
ಸಮವಸ್ತ್ರದ ರೀತಿ ಇಲ್ಲಿ ಇರ್ತಾ ಇದ್ರು ಯಾವಾಗ್ಲೂ. ಈ ಸಾರಿ ಮಾತ್ರ ವಿಶೇಷ.
ವಿಡಿಯೋ ಮಾಡ್ತಾ ಇದ್ದೇವೆ ಅವತ್ತು.
ಸ್ವಲ್ಪ ಸಮಯದ ಹಿಂದಷ್ಟೇ, ಒಂದು ತಿಂಗಳ ಹಿಂದಷ್ಟೇ ಇಲ್ಲಿ ಈ ಗ್ರಾಮದ ಒಂದು ಇಲ್ಲಿಗೆ ಚೇರಿಗೆ ನಕ್ಸಲರು ಬಂದು ಒಂದು ಮನೆಗೆ
ನಕ್ಸಲರು ಬಂದು ಚೇರು
ಹೋಗ್ತಾ ಇದ್ದೇವೆ ಅಷ್ಟೇ.
ಅಲ್ಲಿ ಊಟ ಮಾಡಿ ಎಲ್ಲ ಹೋಗಿದ್ದು ಬಹಳ ದೊಡ್ಡ ಸುದ್ದಿಯಾಗಿತ್ತು ಅದು. ಆದ್ರೆ ಈ ಸಾರಿ ಮಾತ್ರ ನಕ್ಸಲ್ ನಿಗ್ರಹ ಪಡೆಯ ಅಂತದವರು ಯಾರು ಇಲ್ಲಿ ದೊಡ್ಡ ಇರ್ಲಿಲ್ಲ, ನಮ್ಮ ಸಾಮಾನ್ಯ ಪೊಲೀಸ್ ಇದ್ರು.
ಬರ್ಲಿಲ್ಲ. ಆದ್ರೆ ಟೋಟಲಿ ನಾವು ಹಾಕ್ಬೇಕಂತ ಹೇಳಿದ್ರೆ ನಮ್ಗೆ ಈ ಸಲ ಕಳೆದ ವಿಧಾನಸಭೆಗೆ ಇದ್ದಂತಹ ಒಂದು ಸೆಕ್ಯೂರಿಟಿ ಸಿಸ್ಟಮ್ ಅಲ್ಲ, ಸೆಕ್ಯೂರಿಟಿ ಸಿಸ್ಟಮ್ ಈ ಸಲ ಇಲ್ಲ.
ಜೋಶ ಸೆಕ್ಯೂರಿಟಿ ಹಾಗೆ ಜಾಸ್ತಿ ಇರ್ಲಿಲ್ಲ.
ಅಂದ್ರೆ ದೇಶದಲ್ಲೇ ಎಲ್ಲ ಬೇರೆ ಬೇರೆ ಕಡೆ ನಡೆಯುವಂತ ಕಾರಣ ಆಗಿರ್ಬೋದೇನೋ, ಆದ್ರೆ ಹೇಳೋ ಅಷ್ಟೇನು ಸೆಕ್ಯೂರಿಟಿ ಇರ್ಲಿಲ್ಲ. ಇಲ್ಲಾಂದ್ರೆ ಕಳೆದ ಇಲ್ಲ, ಆದ್ರೂ ಈಗ ನಾನು ನಮ್ಮ ಜಿಲ್ಲೆಯಲ್ಲಿ ನೋಡಿದ್ರೆ, ಇಲ್ಲಾಂದ್ರೆ ವಿಧಾನಸಭೆ ಚುನಾವಣೆಯಲ್ಲಿ ಅಲ್ಲಲ್ಲಿ ಚೆಕ್ ಪೋಸ್ಟ್ ಅದು ಇದು ಅಂತ ಹೇಳ್ಕೊಂಡು ಪೊಲೀಸ್ ಎಲ್ಲೂ ಇಲ್ಲ.
ಸೆಕ್ಯೂರಿಟಿ ಅಂತ ಹೇಳಿದ್ರೆ ಅಗತ್ಯ ಇದ್ದಲ್ಲಿ ಇದ್ದಿರ್ಬೋದು. ಈಗ ಸೂಕ್ಷ್ಮ ಹಾಗೆ ಅದೌದು, ಅದು ಇರ್ಲಿಲ್ಲ. ಹೌದು, ಇಲ್ಲದಿದ್ರೆ ನಾವು ಚುನಾವಣೆಗಿಂತ ಒಂದ್ 2-3 ದಿವಸ ಹಿಂದೆ ಎಲ್ಲಿ ಹೋಗುವಾಗ್ಲೂ ಕಾರ್ಗಳನ್ನು ನಿಲ್ಲಿಸಿ ಇದು ಮಾಡುದು ಅಂತದೆಲ್ಲ, ಹೌದೌದು, ಅದೆಲ್ಲ ಜಾಸ್ತಿ ಇದು ಮಾಡ್ತಾ ಇದ್ರು.
ಹೌದು, ಅಂತರ್ರಾಜ್ಯ ಅದೆಲ್ಲ ತುಂಬಾ ಅಂದ್ರೆ ತುಂಬಾ.
ಈ ಸಾರಿ ಅಷ್ಟು ಕಟ್ಟುನಿಟ್ಟೆಲ್ಲ ಕಾಣ್ಲಿಲ್ಲ.
ನಾವು ಮಂಗಳೂರು ಹೋಗ್ಬೇಕಂತ ಹೇಳಿದ್ರೆ ನಮ್ಗೊಂದು 3-4 ಜಾಗದಲ್ಲಿ ಸೆಕ್ಯೂರಿಟಿ ಇರ್ತಾ ಇದೆ, ಚೆಕ್ ಪೋಸ್ಟ್ ಎಲ್ಲೂ ಇಲ್ಲ.
ಈ ಸಾರಿ ಯಾವ ಇದಿಲ್ಲ, ನಮ್ಮ ದೊಡ್ಡ ಇದು ಮಾಡ್ಲಿ.
ಮಂಗಳೂರು ನಾನು ನಿನ್ನೆ ಕೂಡ ಹೋಗಿ ಬಂದೆ,
ಹಾಗಂತ ಮಂಗಳೂರಿಗೆ ಹೋಗಿರುವಾಗ ಮಂಗಳೂರಲ್ಲಿ ಒಂದು ಕಡೆ ನಿಲ್ಸಿದ್ರು ನಮ್ಮನ್ನು, ಆದ್ರೆ ಅದು ಬಾರಿ ದೊಡ್ಡ ಇದಿರ್ಲಿಲ್ಲ ಈ ಸಾರಿ.
ಎಲ್ಲೂ ಅಷ್ಟೇನು. ನಾನು 15 ದಿನದ ಹಿಂದೆ ಉಡುಪಿ ಹೋದಾಗ ಉಡುಪಿ ಮತ್ತು ಮಂಗಳೂರು ಮಿಡ್ಲಲ್ಲಿ ಒಂದ್ಸಲ ಚೆಕ್ ಮಾಡಿದ್ರೆ ಅಷ್ಟೇ.
ಇಲ್ಲ, ನಾನು ಮೊನ್ನೆಲ್ಲ ರಾತ್ರಿ ಎಲ್ಲ ಬರ್ತಿದ್ದೆ, ಎಲ್ಲಿ
ಹೌದೌದು, ಏನು ಇಲ್ಲ ಅಲ್ಲ,
ಎಲ್ಲೂ
ಪುತ್ತೂರಿಂದ kadaba ತನಕ ಎಲ್ಲಿ ಪೊಲೀಸರಲ್ಲಿ
ಇಲ್ಲ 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 ಇಲ್ಲ
ಇಲ್ಲ, ಎಲ್ಲೂ ಅಷ್ಟೇನೋ
ಸಿಗ್ಲಿಲ್ಲ.
ಅಂತ ಇದಿರ್ಲಿಲ್ಲ. ಇಲ್ಲದಿದ್ರೆ ಚೆಕ್ ಪೋಸ್ಟ್ ನಮ್ಮ kadaba ಇದ್ರ ಬಾರ್ಡರ್ ಅಲ್ಲಿ ಕೊಯಿಲದ ಹತ್ರ ಆತೂರಲ್ಲಿ ಒಂದು ಚೆಕ್ ಪೋಸ್ಟ್ ಮಾಡಿ ಅಲ್ಲಿ ಭಾರಿ ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ರು
ಹೌದು, 2-3 ದಿವಸ ನೈಟ್ ಬರ್ತಿದ್ದೆ.
ಅದೇ ಅದೇ ಅದೇ
ಅಲ್ಲ. ಈ ಸರಿ ಎಲ್ಲಿಯೂ ಹಾಗೆ ಕಾಣ್ಲಿಲ್ಲ.
ಆ ಒಂದು ಸೆಕ್ಯೂರಿಟಿ ಎಲ್ಲೂ ಇಲ್ಲ.
ನಾವು ಕೈಕಂಬ ಮುಟ್ಟಿದೆವು, ಕೈಕಂಬ. ಇನ್ನು ಆಚೆ ಸುಬ್ರಹ್ಮಣ್ಯ.
ನಕ್ಸಲ್ ಬಾಧಿತ ಪ್ರದೇಶ.
ಇದು ನಕ್ಸಲ್ ಬಾಧಿತ ಪ್ರದೇಶದ ಒಂದು ಭಾಗವೇ ಇಲ್ಲಿ ಕೂಡ.
ಇಲ್ಲೇ ಇದು ಇದೆಯಲ್ಲ, ಬೂತ್ ಇದೆಯಲ್ಲ ಇಲ್ಲಿ ಕೈಕಂಬ,
ಇಲ್ಲಿ ಅದು ಅಲ್ಲಿ ಒಂದು ಉಂಟಲ್ಲ, ಅಲ್ಲಿಗೆ
ಕೈಕಂಬ ತಿರುಗಿಸಿ
ಇಲ್ಲೊಂದು
ಹೋಗುವ ನಮ್ಮೆ.
thasleem, ಕೈಕಂಬ ಕೈಕಂಬ ತಿರುಗಿಸಿ.
ಕೈಕಂಬ ಇದು ಬಿಳಿನೆಲೆ ಕೈಕಂಬ ಇಲ್ಲಿಗೆ ಹಾಗೆ. ಇದು ಗ್ರಾಮ ಬಿಳಿನೆಲೆ ಅಲ್ಲ.
ಗ್ರಾಮ ಬಿಲ್ನೆಲೆ ಇಲ್ಲಿಗೂ ತಿರುಗಿಸಿ.
ಡಾಕ್ಟರ್ ರಘು ಅವರಿದ್ದಾರೆ ಇಲ್ಲಿ ಅಲ್ಲ.
ಅವ್ರು ಬಿಲ್ನೆಲೆಯಲ್ಲಿ ಇದ್ರು.
ಇದು ಹೌದೌದೌದು
ಈಗ
ಬೂತಲ್ಲಿ ಕೂತಿದ್ದಾರೆ ಇಲ್ಲಿ.
ಹೌದೌದೌದು ಹೌದು. ನಾವು ಆಚೆ ಹೋಗೋಣ ಎಲ್ಲಿಯಾದ್ರು.
ಕಾರ್ಯಕರ್ತರಿಗೆ
ಕಾರ್ಯಕರ್ತರನ್ನು ಹುರಿದುಂಬಿಸ್ತಾ ಇದ್ದಾರೆ ಅವರು.
ಉರುದು ಮಿಸ್ತಾ ಇದ್ದಾರೆ
ಹೌದು, ನಾವು ಕುಲ್ಕುಂದ ಬಂದಿದ್ದೇವೆ. ಇದೀಗ ಇನ್ನು ಈಚೆ ಸುಬ್ರಹ್ಮಣ್ಯ ಆಗ್ತದೆ.
ನಮ್ಗೆ ಇನ್ನು ಕೆಂಜಾಲ ಹಾಕಿ ಕೊಂಬಾರ.
ಲಕ್ಸ್ ನಾವು ಕೆಂಜಾಳಾಗಿ ಕುಂಬಾರಾಗಿ ಹಾಗೆ ಬರುವ ನಾವು ಅಲ್ವಾ.
ಅದೇ ಅಲ್ಲಿ ಒಂದು ಒಳಗೆ ಒಂದು ಶಾಲೆ ಇದೆಯಲ್ಲ, ಬೋಲ್ನಡ್ಕ, ಅಲ್ಲಿ ಒಳಗಡೆ ಅದು ಮೊಗೆರಡ್ಕ.
ಎಲ್ಲಿ ಆ ಮುಗೇರಡ್ಕ ಅಲ್ವಾ ಅದು?
ಮೊಗ್ಗೆರಡಕ್ಕೆ.
ಮುಗೇರಡ್ಕ ಒಂದು ಮತಗಟ್ಟೆ ಉಂಟಲ್ಲ ಅಲ್ಲಿಂದ.
ಹೌದು,
ಅಲ್ಲಿ ಹೋಗ್ತಿದ್ದೆ ವರ್ಷಂಪ್ರತಿ, ಹೋಗುವ ಇದುಂಟು ವರ್ಷಂಪ್ರತಿ ನಾವು,
ಸಂಪ್ರದಾಯ ಉಂಟಲ್ಲ,
ಅಂದ್ರೆ ಹೋಗ್ತೇವೆ, ಸಂಪ್ರದಾಯ ಇದೆ
ಸಂಪ್ರದಾಯ ಉಂಟು.
ಸವಾರಿ ಅಲ್ಲಿ ಆಗಿ ಹೋಗುದಲ್ಲ.
ಮಾತ್ರ. ಅದ್ರ ಒಂದು ಇಕ್ಕಟ್ಟಿನ ರೋಡ್ ಅಲ್ಲ ಅದು.
ಹೌದೌದೌದು, ಇಕ್ಕಟ್ಟಿನ ರೋಡು. ಮೊನ್ನೆ SP ಎಲ್ಲ ಬಂದಿದ್ರು ಅಲ್ಲಿ ಒಂದು ಪ್ರೋಗ್ರಾಮಿಗೆ, ನಾನು ಮತ್ತು ವಿಜಯರು ಹೋಗಿದ್ದೆವು.
ಹೌದು, ನಾವು ಮೊನ್ನೆ ಅದೇ ನಕ್ಸಲ್
ನಕ್ಸಲ್ ಇದಕ್ಕೆ ಸೇವಕರ ಎಲ್ಲ ಹೋಗಿದ್ರಲ್ಲ,
ದಿವಾಕರ್ ನಾನು
ನಾನು
ನೀವು ಎಲ್ಲ ಹೋಗಿ
ಹೋಗಿ
ನಾನಿಲ್ಲ
ಅಲ್ಲಿ ಎಲ್ಲ ಹೋಗಿ ಕೋಳಿ ಮತ್ತೆ ಅಲ್ಲಿ ಹೋದ ಮೇಲೆ ನಿಮಗೆ ಗೊತ್ತಾಯ್ತು ಅದು ನಿಮ್ಮ
ತುಂಬ ಹುಡುಕಿದೆವು ಮಾತ್ರ ಆ ದಾರಿಯನ್ನು.
ಅದು ಅವರ ಮಾವನ
ಮಾವನ ಮನೆ,
ಮಾವ
ಮನೆ.
ಮಾವನ ಮನೆ ಅಂತ ಅಲ್ಲ.
ಹೌದು,
ಹೌದು,
ಅವರು ಹೇಳಿದ್ದು, ಅವರ
ತರಕಾರಿ ಮಾವನವರು ಇರ್ತಾರೆ.
ಅವರೆಲ್ಲಿದ್ದು
ಯಾರು ವೃದ್ಧ ಮಾವ ಇವರಲ್ಲಿ ಹೇಳಿದ್ದು ನಾನು ನಿನ್ನ ಮಾವ ಅಂತ. ಈ ಮನುಷ್ಯನಿಗೆ ಗೊತ್ತೇ ಇಲ್ಲ.
ಅಲ್ಲ, ನಿನ್ನ ಅಮ್ಮೇರು ಬತ್ತರಲ್ಲೇ ಮುಜಿ ಮುಜಿ ದಿನ
ಈ ಆ ಅಮ್ಮೇರು ಬತ್ತನ 4-5 ದಿನ ಮೂಲು ಕುಲ್ಲುದು ಗಟ್ಟಿ ತಿಂದು ಬೋಂದಿತ್ತೇರಂತ.
ಅಣ್ಣ. ಯಾವ
ಅವರು ಎಲ್ಲಿವರೆಗೆ ವಿಪರ್ಯಾಸ ಅಂತ ಹೇಳಿದ್ರೆ, ಇವತ್ತಿನ ಹುಡುಗರಿಗೆ ಪ್ರಾಯದವ್ರದ್ದು ಗುರ್ತ ಇಲ್ಲ. ಆ ಪ್ರಾಯದವರು ನೀನು ನನ್ನ ಹೌದು ಸಂಬಂಧದವ
ಪರಿಚಯ ಮಾಡಿಕೊಡು.
ಅಂದ್ರೆ ಸ್ವಲ್ಪ ದೂರದ
ಅಂತ ಹೇಳುದಿದ್ರೆ
ಹಾಗಾದ್ರೆ ಆಗ ಹೇಳಿದ ಬಾಲಣ್ಣ ಹೇಳಿದ ಮಾತು ಮತ್ತೆ ಇದು ನೋಡಿ ತುಂಬಾ ಉಲ್ಟಾ
ನೆಂಟರು ಅವರು.
ಅದು ವೇದ ಉಲ್ಟಾ ಅದು.
ಬಂದಾಯ್ತಲ್ಲ.
ಮತ್ತೆ ಇನ್ನೊಂದು ಉಂಟು ಅದ್ರಲ್ಲಿ. ಈಗ ಅಲ್ಲಿ ನಕ್ಸಲರು ಹೋದ ಮನೆಯವರು ಅವರು ದೊಡ್ಡ ಒಂದು ಹುದ್ದೆಯಲ್ಲಿದ್ದು ಇದೆಲ್ಲ ಇರ್ತಿದ್ರೆ ವಿಜಯರು ಹೇಳ್ತಿದ್ರು ಅವು ಏನ ಸಂಬಂಧ ಅಂತ.
ಅದ್
ಈಗ ಹಾಗೆ ಕೂಡ ಉಂಟು. ಸ್ವಲ್ಪ ಆರ್ಥಿಕವಾಗಿ ಒಂದು ಸ್ವಲ್ಪ ಒಳ್ಳೆ ಕಂಡೀಷನ್ ಅಲ್ಲಿ ಇದ್ದವರು ಮಕ್ಕಳು ಅಮೆರಿಕದಲ್ಲಿ ಇರುದು ಮತ್ತೆ ಅಂದೆಲ್ಲ ಇದ್ರೆ ಅವು ಎಂಕಲ್ನ ಸಂಬಂಧ ಅಂತ ಬೇಗ ಹೇಳ್ತಾರೆ.
ನಿಜವಾಗಿ ಅಂದ್ರೆ ಅದು ಗೊತ್ತಿರ್ತದಲ್ಲ, ಬೇರೆ ಕಾರಣದಿಂದ ಗೊತ್ತಾಗ್ತದೆ. ಅಂದ್ರೆ ಅದಕ್ಕೆ ಮೊದಲೇ ಪರಿಚಯ ಆಗಿರ್ತದೆ ಅಂತ.
ಮತ್ತೆ ಅದೇ ಬರೇ ಬರೇ ಪಾಪದವರು ಎಲ್ಲ ಆದ್ರೆ ಸಂಬಂಧ ದೂರೋಡು, ದೂರದ ನೆಂಟರು ಅದು ನಮ್ಗೆ ಕಮ್ಮಿ, ಅದು ನಾವು ಹೋಗುದು ಬರುದಿಲ್ಲ ಹಾಗೆ ಅಲ್ಲ ದಿವಾಕರ.
ಇದು ದೂರದ ನೆಂಟರು, ದೂರದ ನೆಂಟರು ಹಾಗೆ ಸ್ವಲ್ಪ ಹೋಗ್ತಾ ಬರ್ತಾ ಇಲ್ಲ ನಾವು.
ಈ ಅವಸ್ಥೆಯಲ್ಲಿ ಎಂತ ಆಗ್ಲಿ ಒಂದು ಚುನಾವಣೆ. ನೀವೆಲ್ಲ ಓಟ್ ಹಾಕಿದೀರಾ?
ನಾನು ಓಟ್ ಹಾಕಿದ್ದೇನೆ.
ನಾನು ಹೆಂಡತಿಯೊಟ್ಟಿಗೆ ಮಧ್ಯಾಹ್ನ ನಂತರ ಓಟ್ ಹಾಕೋದು ಅಂತ ಇದ್ದೇನೆ. ನೀವು?
ಹೌದಾ?
ನೀವು ಪುತ್ತೂರಿಗೆ ಹೋಗುವವರು, ನಿಮ್ಮದು ನೀವು ಆಗಿದೆ.
ನಾನು ಫಸ್ಟ್ ಕೆಲಸ ನಂದು ಓಟ್ ಹಾಕಿ ಬಂದು ಹೊರಟದ್ದು.
ನಾನು
ಈಗ ನನ್ನ ಹೆಸರು ನೋಡಿದ ಕೂಡಲೇ ಉದ್ದಕ್ಕೆ ಎಲ್ದಿದ್ದಾರೆ ಆಯ್ತಾ, ಫುಲ್ ಅಂದ್ರೆ ಫುಲ್.
ಒಬ್ಬ ಹೌದೌದು, ಯಾಕಂದ್ರೆ ಇನ್ನು ಎಲ್ಲಿಯಾದ್ರೂ ಹೋಗಿ ಹೌದು, ಇನ್ನು ರಪ್ಪ ರಿಮೂವರ್ ಏನಾದ್ರೂ ಇದ್ರೆ ತೆಗೆದು ಹೋಗಬಾರ್ದು ಅಂತೇಳಿ ಅಲ್ಲ.
ಮತ್ತೆ ಒಬ್ಬ ಎಲ್ಲಿ ಓಟಿಗೆ ಬರ್ತಾನೆ ಅಂತ ಫುಲ್ ದೊಡ್ಡದಾಗಿ ಹಾಕಿದ್ದಾರೆ. ಅದು ಒಂದು ಶೇಪ್ ಅಲ್ಲಿ ಹಾಕಿದ್ರೆ ಒಂದು ಚಂದ ಇರ್ತಿತ್ತು.
ಒಂದು ಮತಗಟ್ಟೆಗಳಿಗೆ ಭೇಟಿ ನೀಡಿದ ಅಂಗಾರ
ಇದು ಎಲ್ಲೆಲ್ಲಿ
ಅವರು ನಿಮ್ಮ ID ನೋಡಿ ಹೆದ್ರಿ ಅದು ಈಗ ಈಗ ಜಾಸ್ತಿ
ಗೊತ್ತು, ಕಿರಿಕಿರಿ ತಗೊಳ್ಕ ಕಿರಿಕಿರಿದ
ಆಗಿರ್ಬೋದು ಆಗಿರ್ಬೋದು.
ಆದದ್ದು ಇರ್ಬೋದು. ಹೌದು, ಹಾಗೆ ಆಗಿರ್ಲಿಕ್ಕೂ ಸಾಕು, ಚಾನ್ಸ್ ಉಂಟು ಅಂತದ್ದು.
ವಿಡಿಯೋ ಅಂತಾರ ಅದಕ್ಕೆನಾ?
ಸಾಧಾರಣ ಎಲ್ಲ ತಿರುಗಾಡಿ ಬಂದಾಯ್ತು. ತುಂಬಾ ತುಂಬಾ ಹೋದ್ವಿ ಅಲ್ಲ ನಾವು ಬೇರೆ ಬೇರೆ ಮತಗಟ್ಟೆಗಳಲ್ಲಿ.
ಹೌದೌದು, ಮತಗಟ್ಟೆಗಳಿಗೆ ಹೋದೆವು. ನಕ್ಸಲ್ ಪೀಡಿತದಲ್ಲಿ ಇವರು ಎಂತ ಕಮಾಂಡೋಗಳಿದ್ರು,
ಹೌದು,
ಕಮಾಂಡೋಗಳಿದ್ರು ಹೌದು, ಬಾರಿ ಪಾಪ ಇದ್ರು ಮಾತ್ರ.
ಕಮಾಂಡೋ ಭದ್ರತೆ ಇತ್ತು ಇಲ್ಲಿ ಮುಗೇರಡ್ಕದಲ್ಲಿ, ಮುಗೇರಡ್ಕ ಮತಗಟ್ಟೆಯಲ್ಲಿ.
ನಮ್ಗೆ ಈ ಸಲ ಒಂದೇ ಸಿಕ್ಕಿರುವಂತದಲ್ಲ
ಹೌದೌದು, ಬೇರೆ ಎಲ್ಲಿ ಇಲ್ಲ. 3 ಜನ ಶಸ್ತ್ರಧಾರಿಗಳು AK-47 ಹಿಡ್ಕೊಂಡು ಇದ್ದವರಿದ್ರು. ಮತ್ತೆ ಬೇರೆ ಎಲ್ಲಿ ಕೂಡ ಅಷ್ಟು ದೊಡ್ಡ ಇದು ಕಾಣ್ಲಿಲ್ಲ ನಮ್ಗೆ. ಕೊಂಬಾರು ಹೋಗಿ ಬಂದೆವು, ಎಲ್ಲ ಶಾಂತ ಮತದಾನ. ಕಳೆದ ಸಾರಿ ಎಲ್ಲ ಆದ್ರೆ ಎಂತದ್ದು ಮತಯಂತ್ರಗಳು ಸಕಾಲಕ್ಕೆ ಇದಾಗ ಕಾರ್ಯ ಕೈ ಕೊಡುವುದು ಕೆಲವು ಕಡೆ ಹೀಗೆಲ್ಲ ಇತ್ತು.
ಕೈ ಕೊಡುವಂತ,
ಈ ಸರಿ ಅಂತದ್ದು ಎಲ್ಲಿಯೂ ಅಂತ ಸಮಸ್ಯೆಗಳು ಸಿಗ್ಲಿಲ್ಲ.
ನಾವು ಯಾವುದೋ ಸಮಸ್ಯೆ ಕಂಡು ಬಂದಿಲ್ಲ.
ಇನ್ನೊಂದು, ಆ ಹುಡುಗಿಯಲ್ಲಿ ಯುವತಿ ಒಬ್ರಿಗೆ ಮತದಾನಕ್ಕೆ ಅವಕಾಶ ಇಲ್ಲ ಅಂತ ಆಯ್ತು ಫರ್ಮಾಯಲ್ಲಿ.
ಹೌದು,
ಈಗ ಅದನ್ನು ಇದು ಮಾಡಿದಾಗ ಅವರ ಹೆಸರು ಇಲ್ಲಿ ಮರ್ದಾಳ ಮತಗಟ್ಟೆಯಲ್ಲಿ ಮತದಾರರ ಪಟ್ಟಿಯಲ್ಲಿ ಉಂಟು ಅಂತ ಗೊತ್ತಾಯ್ತು.
ಉಂಟು ಅಂತ ಆಯ್ತು.
ಈಗ ಅವರಿಗೆ ಆ ಮಾಹಿತಿ ಕೊಟ್ರೆ ಅವರಿಗೆ ಅಲ್ಲಿ ಬಂದು ಮತ ಚಲಾಯಿಸ್ಲಿಕ್ಕೆ ಆಗ್ತದಂತೆ. ಆದ್ರಿಂದ ಅವರು ನಿರಾಶೆಯಿಂದ ಹೋದ್ರು ಕೂಡ ಮತ ಚಲಾಯಿಸುವ ಪ್ರಥಮ ಮತದಾನ ಅಂತ ಅವರದ್ದು.
ಅದೇ ಹೌದು, ಒಂದು ಆಕ್ರೋಶದಲ್ಲಿ ಇದ್ರು ಅವಾಗ.
ಹಾಗೆ ಅವರಿಗೆ ಒಂದು ಅವಕಾಶ ಸಿಗ್ತದೆ ಅಂತ, ಹೌದೌದು ಸಿಗ್ತದೆ ಅಂತ ಒಂದು ಮಾಹಿತಿ ಇದೆ. ಆಗ್ಲಿ, ಒಂದು ಮತ ಚಲಾಯಿಸುವ ಇದು ಸಿಕ್ಕಿದ್ದು ನಮಗೆ ಕೂಡ ಖುಷಿ ಅಲ್ವಾ?
ಈಗ ಕೊನೆಯದಾಗಿ ದಿವಾಕ ಲೆಕ್ಕದಲ್ಲಿ ಕುಲುಕಿ ಉಂಟಂತೆ, ಜ್ಯೂಸು ಇದನ್ನು ಕೊಡದೆ ಹೋಗುವ.
ಹೌದೌದು ಹೌದು. <laughs>
ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ಮೊಗೆರಡ್ಕದಲ್ಲಿ ಅವರೊಬ್ರು ಬ್ಲ್ಯಾಕ್ ಶಾಲು ಇದಾಕಿದ್ರು,
ಕಮಾಂಡೋ ಬ್ಲಾಕ್ ಶಾಲು, ನಾವು ಇಲ್ಲಿ ಶಬರಿಮಲೆ ಮಾಲೆ ಹಾಕಿರುವಾಗ ಹಾಕುವಂತ ಒಂದು ಶಾಲು ಹಾಕಿಕೊಂಡಿದ್ರು. ನಾವು ಸಹ ನಮ್ಗೆ ಸಹ ಆಯ್ತು. ಯಾಕಂದ್ರೆ ಅವರು ನಾರ್ತ್ನವರು, ಉತ್ತರ, ಅಲ್ಲಿ ಕೂಡ ಹೀಗೆ ಶಬರಿಮಲೆ ಮಾಲೆ ಹಾಕುವ ಕ್ರಮ ಉಂಟಾ ಏನ ಅಂತ ಬಹಳ ಕುತೂಹಲದಿಂದ ನಮ್ಮ ಇವರು ದಿವಾಕರ್ ಹೋಗಿ ಕೇಳಿಯೇ ಬಿಟ್ರು ಅದನ್ನು, ಇದು ಎಂತ ಶಾಲು ಅಂತ, ಶಬರಿಮಲೆ ಅಂತ.
ನಾರ್ತ್ನವರು ಬಂದು.
ಅವರು ಇಲ್ಲ, ಅವ್ರು ಹೇಳಿದ್ರು ಇಲ್ಲ ನಮ್ಗೆ ಅದು ಮಾಸ್ಕ್ ತರ ಮುಖ ಮರೆಸಿಕೊಳ್ಳಿಕ್ಕೆ ಈ ಶಾಲನ್ನು ನಾವು ಯೂಸ್ ಮಾಡ್ತೇವೆ ಕಪ್ಪಿದ್ದು ಅದು ಶಬರಿಮಲೆದಲ್ಲ ಅಂತ ಹೇಳಿದ್ರು. ಹಾಗೆ ಆ ಒಂದು ಕುತೂಹಲ ಕೂಡ ತಣಿಯಿತು ನಮ್ದು.
ಮತ್ತೆ ದಿವಾಕರ್ ಮತ್ತೆ ಔಟ್ಸೈಡ್ ಬಂದು ಒಂದು ಸೆಲ್ಫಿ ಎಲ್ಲ ತಗೊಂಡ್ರು ಕಮಾಂಡರ್ಗಳ ಜೊತೆನೆ,
ಹೌದು, ಅವರ ಕಮಾಂಡೋಗಳ ಒಟ್ಟಿಗೆ ಒಂದು ಸೆಲ್ಫಿ ಎಲ್ಲ ತಕೊಂಡ್ರು ಅವರು.
ಅವರಿಗೂ ಖುಷಿ ಆಗಿರ್ಬೋದು.
ನೋಟದ ಬೂತೆ ಉಂಟು ಈಗ.
ಖುಷಿ ಆಯ್ತು, ಖುಷಿ ಆಯ್ತು. ನಾವಲ್ಲಿ 2-3 ಗಾಡಿಗಳೆಲ್ಲ ಇತ್ತು ಮತಗಟ್ಟೆ ಹತ್ರ. ಅದನ್ನು ಕೂಡಲೇ ಅವರು ತೆರವು ಮಾಡಿದ್ರು. ನಮ್ಮ ಗಾಡಿಯನ್ನು ಸಹ ತೆಗಿಲಿಕ್ಕೆ ಹೇಳಿದ್ರು.
ನೋಟ ಬರದ ಬೂತು.
ಆಗ ನಮ್ಮ thasleem ಹೇಳಿದ್ರು ನಾವು ಮೀಡಿಯಾದವರು ಅಂತ. ಒಳಗೆ ಕಾಂಪೌಂಡಿನ ಒಳಗೆ ಹೋಗಿ ಅಂತ ಕಳಿಸಿದ್ರು ನಮ್ಮನ್ನು. ನಮ್ಗೆ ಒಂದಲ್ಲಿ ಬಹಳ ಇದು ಸಿಕ್ಕಿತ್ತು. ಆಗ್ಲಿ, ಎಲ್ಲ ಮತಗಟ್ಟೆಗಳನ್ನು ಸುತ್ತು ಹಾಕಿ ಬಂದಿದ್ದೇವೆ.
ಖುಷಿ ಆಯ್ತು.
ಶಾಂತಿಯುತ ಮತದಾನ ಆಗ್ತಾ ಇದೆ. ಬೆಳಿಗ್ಗೆ ಬಹಳ ಬಿರುಸಿನ ಮತದಾನ ಎಲ್ಲ ಕಡೆ ನಡೆದಿದೆ ಅಂತೆ ಅಲ್ಲಿ ಮತಗಟ್ಟೆ ಹೊರಗಿದ್ದವರು ಹೇಳುವ ಹಾಗೆ. ಮಧ್ಯಾಹ್ನ ಮಧ್ಯಾಹ್ನ ಈ ಬಿಸಿಲಾಗುವಾಗ ಒಂದು ಸ್ವಲ್ಪ ಮಂದಗತಿಯಲ್ಲಿ, ಇನ್ನು ಮತ್ತೆ ಸಂಜೆ ಜಾಸ್ತಿ ಆಗುವ ಎಲ್ಲ ಲಕ್ಷಣ ಉಂಟು ಒಟ್ಟಿನಲ್ಲಿ.
ಆದ್ರೆ ಒಂದು ಬೇಸರ ಅಂತ ಹೇಳಿದ್ರೆ ಇವತ್ತು ಬಾಲಣ್ಣ ನಮ್ಗೆ ಸಿಗ್ಲಿಲ್ಲ ಇವತ್ತು.
ಬಾಲಣ್ಣ ಸಾಧಾರಣ ಅದು ಇದು ಹೊಸದಲ್ಲ. ಹೀಗೆ ನಾವು ಹೋಗ್ಬೇಕಿದ್ರೆ ಅವರು ಜಾಸ್ತಿ ಅವರ ಊರಾದ ಕೊಯ್ಲ, ಸಬಳೂರು, ರಾಮಕುಂಜ, ಆತೂರು ಇದನ್ನು ಅವರು ಕಾನ್ಸಂಟ್ರೇಟ್ ಮಾಡ್ತಾರೆ ಸಾಧಾರಣ
ಹ್ಮ್ ಹ್ಮ್
ಅದು ಎಲೆಕ್ಷನ್ ಟೈಮ್ ಅಲ್ಲಿ
ಎಲೆಕ್ಷನ್ ಟೈಮ್ ಅಲ್ಲಿ. ಯಾಕಂದ್ರೆ ಅವರಿಗೆ ಒಂದು ಜವಾಬ್ದಾರಿ ಕೂಡ ಉಂಟು, ಅವರ ಏರಿಯಾವನ್ನು ಸರಿಯಾಗಿ ಶಾಂತಿಯುತ ಮತದಾನ ಆಗುವ ಹಾಗೆ ನೋಡಿಕೊಳ್ಳುವ ಒಂದು ಜವಾಬ್ದಾರಿ
ಹ್ಮ್
ನಿಭಾಯಿಸುವಂತ
ಇರುವುದ್ರಿಂದ ಅವರು ಯಾವತ್ತೂ ಕರ್ತವ್ಯದಿಂದ ವಿಮುಖರಾದವರಲ್ಲ ಅಲ್ಲ ದಿವಾಕರೇ, ಅವ್ರು ಯಾವತ್ತೂ ಕೂಡ.
ಹ್ಮ್. ಹೌದು.
ಅದರಿಂದ ಅವರು ಅಲ್ಲಿ ನಿಂತಿದ್ದಾರೆ. ನಾವು ಇಲ್ಲಿ ಎಲ್ಲ ಹೋಗಿ ಬಂದಿದ್ದೇವೆ, ಖುಷಿ ಆಗ್ತಿತ್ತು.
ಅಲ್ಲ, ಅವರು ಇರ್ತಿದ್ರೆ ತುಂಬಾ ಖುಷಿ ಆಗ್ತಿತ್ತು ಇವತ್ತು. ಸ್ವಲ್ಪ ಅವರನ್ನೆಲ್ಲ ಕಾಲೆಳೆಯುವಂತದ್ದೆಲ್ಲ ಮಾಡ್ಬೋದಿತ್ತು.
ಹೌದೌದು ಹೌದೌದು. ಅವರು ಒಂದು ಎಂತ ಇದ್ರು ಅವರೊಂದು ಎಲ್ಲರೊಟ್ಟಿಗೆ ಬೆರೆಯುವ, ಎಲ್ಲರಿಗೂ ಹಿಡಿಸುವ ಜನ ಅವರು. ಹಾಗೆ ಇವತ್ತಿನ ಪ್ರಯಾಣ ನಮ್ದು ಕೊನೆ ಆಗ್ತಾ ಇದೆ. ಈ ವಿಚಾರದಲ್ಲಿ ಚುನಾವಣೆ, ಲೋಕಸಭಾ ಚುನಾವಣೆ ಬಹಳ
ನೆಕ್ಸ್ಟ್ ವಿಚಾರದಲ್ಲಿ ನೆಕ್ಸ್ಟ್ ಇನ್ನೊಂದ್ಸಲ ಬರ್ತೇವೆ ಹೀಗೆ.
ನಾವು ಆಗಾಗ ಬರ್ತಾ ಇರ್ತೇವೆ.
ನಿರ್ಣಾಯಕ ದೇಶದ ಒಂದು.
ಅಲ್ಲ, ಇನ್ನು ನಾವು ಹೀಗೆ ಬರ್ತಾ ಇರ್ತೇವೆ ಈ blog ಅಲ್ಲಿ ಸಪ್ರೇಟ್ ಸಪ್ರೇಟ್ ಇದ್ರಲ್ಲಿ.
ಹೌದೌದು, ಬರ್ತಾ ಇರ್ತೇವೆ. ಆದ್ರಿಂದ ಇವತ್ತು ನಾವು ಇಲ್ಲಿ ವಿರಾಮ ತಗೊಳ್ತೇವೆ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.